ಕವಿಗೋಷ್ಠಿ ಕಾವ್ಯ ಅತ್ಯಂತ ಪ್ರಭಾವಶಾಲಿ ನಿಜಲಿಂಗಪ್ಪ ಮೆಣಸಗಿ, ಗಂಗಾವತಿ. ಕವಿ ತನ್ನ ಭಾವನೆಯ ಮೂಲಕ ಬರಹ ರೂಪದಲ್ಲಿ ಹೊರಬರುವ ಕಾವ್ಯ ಅತ್ಯಂತ ಪ್ರಭಾವಶಾಲಿಯಾಗಿದೆ ಎಂದು ನಿವೃತ್ತ ಕನ್ನಡ ಶಿಕ್ಷಕ ನಿಜಲಿಂಗಪ್ಪ ಮೆಣಸಗಿ ಹೇಳಿದರು. ಅವರು ವೆಂಕಟಗಿರಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಭಾನುವಾರದಂದು ಎಸ್ಪಿ ಗೊಂಡಬಾಳ ಸ್ಮಾರಕಾರ್ಥವಾಗಿ ಕಾವ್ಯಲೋಕ ಆಯೋಜಿಸಿದ 105ನೆಯ ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕಾವ್ಯ ಉದಯಿಸಿ ಪಸರಿಸುತ್ತದೆ. ಕಾವ್ಯದಿಂದ ನಡೆ ನುಡಿ ಸಂಸ್ಕೃತಿ ಸಂಸ್ಕಾರ ಬೆಳೆಸಿಕೊಳ್ಳಲು ಅತ್ಯಂತ ಸಹಕಾರಿಯಾಗಿದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಕಾವ್ಯಲೋಕದ ಸಂಸ್ಥಾಪಕ ಪರಶುರಾಮ್ ಪ್ರಿಯ ಅವರು ಕವಿಗೋಷ್ಠಿ ನಡೆಸುವುದರ ಮೂಲಕ ಸಾಹಿತ್ಯದ ಕೃಷಿಯಲ್ಲಿ ತೊಡಗಿಸಿಕೊಂಡಿರುವುದು ಅತ್ಯುತ್ತಮವಾದ ಕಾರ್ಯವೆಂದು ಬಣ್ಣಿಸಿದರು. ಪತ್ರಕರ್ತ ರಾಮಮೂರ್ತಿ ನವಲಿ ಮಾತನಾಡಿ, ರವಿ ಕಾಣಲಾರದ್ದನ್ನು ಕವಿ ಕಾಣುತ್ತಾನೆ ಎಂಬ ಮಾತು ಸತ್ಯವಾಗಿದೆ. ಕವಿಯಾದವನು ತನ್ನ ಸುತ್ತಮುತ್ತಲಿನ ಪರಿಸರ, ತನ್ನ ಜೀವನದಲ್ಲಿ ನಡೆದ ಹತ್ತು ಹಲವಾರು ಸಂಗತಿಗಳು ಸೇರಿದಂತೆ ಸಮಾಜದ ವ್ಯವಸ್ಥೆಯ ಕುರಿತು ತನ್ನದೇ ಆದ ಅಕ್ಷರ ಶಬ್ದಗಳ ರೂಪದಲ್ಲಿ ರಚಿಸುವುದು ಕಾವ್ಯವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಿ ಮಹಾಲಕ್ಷ್ಮಿ ಕಸಪ್ಪ, ಕಾರ್ಯದರ್ಶಿ ಶಿವಾನಂದ ತಿಮ್ಮಾಪುರ್, ಕೊಪ್ಪಳ ಕಾಸಪ್ಪ, ಅಧ್ಯಕ್ಷ ರಾಮಚಂದ್ರ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ವೆಂಕಟಗಿರಿ ಬ್ರಹ್ಮನ್ ಮಠದ ವೀರಯ್ಯ ಶಾಸ್ತ್ರಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಪಂಪಣ್ಣ ಕರಡಿ, ಮಹಮ್ಮದಿಯ ಶಾಮಿ ಗಲಾಟೆ ಅಜ್ಜಯ್ಯ ಸ್ವಾಮಿ, ವೀರಪ್ಪಣ್ಣ ಸೇರಿದಂತೆ ಅನೇಕರು ಕಾವ್ಯವನ್ನ ವಾಚಿಸಿದರು. ಶಕುಂತಲಾ ನಾಯಕ್ ಪ್ರಥಮ, ಭೀಮನಗೌಡ ದ್ವಿತೀಯ, ಶಾರದಾ ತೃತೀಯ ಇವರುಗಳಿಗೆ ಬಹುಮಾನ ವಿತರಿಸಲಾಯಿತು. ಅಧ್ಯಕ್ಷ ಪರಶುರಾಮ್ ಪ್ರಿಯ, ಕಾರ್ಯದರ್ಶಿ ಮೈಲಾರಪ್ಪ ಬೂದಿಹಾಳ ಉಪಸ್ಥಿತರಿದ್ದರು.